ಆಗಿದೆ ಅಂತ ಹೇಳಿ ಹೇಳ್ಕೊಳ್ಳೋದಲ್ಲ ವಿಡಿಯೋದಲ್ಲಿ. ಶಾಸಕರಾಗ್ಲಿ, ಸದಸ್ಯರಾಗ್ಲಿ, ನೀವು ಅಧಿಕಾರಿಗಳಾಗ್ಲಿ, ಕೇವಲ ವಿಡಿಯೋ ಕೇವಲ ಎಲೆಕ್ಷನ್ ಹತ್ರ ಬಂದಾಗ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂತ ಹೇಳಿ ದೊಡ್ಡದಾಗಿ ಪೋಸ್ಟರ್ ಹಾಕ್ಸೋದು, ದೊಡ್ಡದಾಗಿ ವಿಡಿಯೋ ಮಾಡೋದು ಅಲ್ಲ.
ए इनो काउंसलर
ನಮ್ಮ ಕ್ಷೇತ್ರ ಆಗಿದೆಯೋ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ
क्या ये हालत है, छोटे बच्चे खुले सड़क नहीं।
अरे रमे एक काम करो,
ಇಲ್ಲಿ ಜನರ ಸಮಸ್ಯೆ ಏನಿದೆ ಅದನ್ನು ನೋಡ್ಬೇಕು ಅಧಿಕಾರಿಗಳು.
काउंसलर फोन कर बुलाओ जी, कहीं को तो बात नहीं होना काउंसलर
ತಾವು ತಗೊಂತಾ ಇರೋದು ಸರ್ಕಾರದ ಸಂಬಳ, ಸರ್ಕಾರ ಸಂಬಳ ಅಂದ್ರೆ ಜನರ ದುಡ್ಡು. ಆ ಜನರ ದುಡ್ಡನ್ನು ನೀವು ಎಲ್ಲಿ ಬಳಸ್ತಾ ಇದ್ದೀರಿ? ತಮ್ಮ ತಮ್ಮ ಮನೆಗಳನ್ನು, ಬಿಲ್ಡಿಂಗ್ ಅನ್ನು ನೀವು ಸೈಟ್ ಮಾಡ್ಕೊಳ್ಳೋದಲ್ಲ, ಜನರಿಗೋಸ್ಕರ ಏನ್ ಮಾಡ್ಬೇಕು ಅದನ್ನು ಮಾಡ್ಬೇಕು.
बुलाओ उनको फोन कर को।
ಅವಾಗ ನೀವು ಅಧಿಕಾರಿಗಳಂತ ಹೇಳಿ, ನಿಷ್ಠಾವಂತ ಅಧಿಕಾರಿಗಳಂತ ಹೇಳಕ್ಕೆ ನಿಮ್ಮ ಮನಸ್ಸಲ್ಲಿ ಕೂಡ ತೃಪ್ತಿ ಆಗ್ಬೋದು. ಅದನ್ನು ಬಿಟ್ಟು ತಮ್ಮ ಶಾಶ್ವತಕ್ಕೋಸ್ಕರ ಬೆಳೆಸ್ಕೊಂಡು ಜನ ಈಗ ಇದೇ ಮಾದೇವ ಬಡಾವಣೆಯಲ್ಲಿ ಒಂದೂವರೆ ತಿಂಗಳ ಹಿಂದೆ ನಾವು ಮತ್ತು ಶರ್ಪೋಣ ಬಂದು ಒಂದು ಲೆಟರ್ ಕೊಟ್ಟಿದ್ವಿ. ಇದು ಅದು ಅಲ್ಲಿ ಮಕ್ಕಳಿಗೆ ಸಣ್ಣ ಸಣ್ಣ ಮಕ್ಕಳು ಅಂಗನವಾಡಿ, ಆ ಮಕ್ಕಳಿಗೆ ಹೋರಾಟ ಮಾಡೋಕೆ ಆಗ್ತಾ ಇಲ್ಲ, ಮಕ್ಕಳು ಶಾಲೆ ಹೋಗೋದು ಕಷ್ಟ ಇದೆ. ಈಗ ಕುರಿಗಳು ಖಾಲಿ ಆದ್ಮೇಲೆ ಮಕ್ಕಳಿಗೆ ಬಾಯಿ ಹಾಕೋದು ಅದು ಒಂದೇ ಉಳಿದಿರೋದು ಬಾಕಿ, ಅದು ಬಿಟ್ಟು ಬೇರೆ ಏನಿಲ್ಲ.
ಹಾಕೋದು ಗ್ಯಾರಂಟಿನೇ ಅದು. ಈ ಜಾಗದಲ್ಲಿ ಮಕ್ಕಳು ಬರೋದಂತ ಗ್ಯಾರಂಟಿ. ಹಿಂಗೆ ಮಕ್ಕಳಿಗೆ ತಂದು ಬಿಸಾಡೋ ಪರಿಸ್ಥಿತಿ ಬರ್ತೈತೆ.
ಇದು ಪ್ರತಿ ಒಂದು ಕೆರೆಯಲ್ಲಿ ಸಮಸ್ಯೆ, ಕೇವಲ ಒಂದು ಯಾವ ಸಮುದಾಯದ ಸಮಸ್ಯೆ ಅಲ್ಲ, ಇಡೀ ಊರಿಗೆ ಸಮಸ್ಯೆ ಆಗಿರೋದು.
ಜನ ಎದ್ದಿಳಿಲ್ಲ ಅಂದ್ರೆ ಗ್ಯಾರಂಟಿ ಜನ.
ಹೌದಾ? ಇದನ್ನು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ದೊಡ್ಡದಾಗಿ ಫ್ಲೆಕ್ಸ್ ಹೊಡ್ಸೋದು, ಆಮೇಲೆ ಅಲ್ಲಿ ಪಾಯಿಂಟ್ ಹೊಡ್ಸೋದು, ಅದೆಲ್ಲ ಶೋ ಬೇಡ. ಶೋ ಮಾಡ್ಬೇಕಿರೋದು ಇದು ಜನರ ಸಮಸ್ಯೆ ಏನಂತ ಪರಿಗಣಿಸಿ ಅಷ್ಟ್ರ ಮೇಲೆ ನೀವು ಶೋ ಮಾಡ್ರಿ, ಅವಾಗ ಬರ್ರಿ ನೀವು.
ಧಿಕ್ಕಾರ ಧಿಕ್ಕಾರ.
ಅಧಿಕಾರಿಗಳಿಗೆ ಅಧಿಕಾರ ಯಾಕೆ ಗೊತ್ತಾ? ತಿನ್ನೋದಲ್ಲ ಅದು, ಕತ್ತಿ ಹಿಡಿದು ಅಲ್ಲೇ ಸಾಯಿಸ್ತಾವ ಅಂತ ನಾಯಿ ಇದಾವ ಇವು. ಒಂದೊಂದು ಏರಿಯಾದಾಗ ನೂರು ನೂರು ನಾಯಿ ಇದಾವ, ನೂರು ನೂರು ನಾಯಿ ಇದಾವ, ಐವತ್ತು ನೂರು ನಾಯಿ ಇದಾವ ಏರಿಯಾದಾಗ. ಮನುಷ್ಯರು ಕಮ್ಮಿ ಇದಾವ, ನಾಯಿನೇ ಜಾಸ್ತಿ ಇದಾವ ಈಗ.
ಅಧಿಕಾರಿಗಳಿಗೆ
ರುಚಿ ಇದ್ರ ಪ್ರಾಣಿ ಜನರಿಗೆ ಬಿಡ್ತಾವ, ಮಕ್ಕಳಿಗೆ ಬಿಡ್ತಾವ. ಯಾವ್ದು ಜೀವ ಪ್ರಾಣಿ ಆಗ್ಲಿ ಪಕ್ಷಿ ನೋಡಂಗಿಲ್ಲ ನಾಯಿಗಳು, ಹಂಗೆ ಬೆನ್ನತ್ ಬಂದು ಹೋಗ್ತಾವ, ಹೊತ್ಕೊಂಡು ಹೋಗಲ್ಲ. ಈ ರೀತಿ ಪರಿಸ್ಥಿತಿ ಮಾಡಿ ಹೋಗ್ತಾವ. ನಾಳೆ ಮಕ್ಕಳ ಗತಿ ಏನಂಗಿದ್ರೆ, ಎರಡು ಮೂರು ನಾಯಿ ಬಂದ್ರೆ ಜನ ದೊಡ್ಡವರಿಗೆ ಸುಧಾರ್ಸ್ಕೊಳಕ್ಕಾಗಲ್ಲ, ಇನ್ ಮಕ್ಕಳು ಸುಧಾರ್ಸ್ಕೊಂತಾರ. ನೋಡಿ, ದಿನ ಬೆಳಗಾದ್ರೆ ಮಕ್ಕಳಿಗೆ ದಿನೇಶ ಅಂಗಡಿಗಿರೋ ದಿನ ಬೆಳಗಾದ್ರೆ ಹೇಳ್ತಾ ಇದ್ದಾನೆ.
ಇಲ್ಲಣ್ಣ, ನಮ್ಮ ಮನೆ ಹತ್ರ ಅಂಗನವಾಡಿ ಲಾಸ್ಟ್ ಇದೆ. ಈಗ ಅವ್ರದ್ದು ಸೀಲು ಸೈನ್ ಹಾಕ್ಬಿಟ್ಟು ಅರ್ಜಿ ಕೊಟ್ಟಿದ್ದೆ ನಾನು.
ಒಂದೂವರೆ ತಿಂಗಳಾದಣ್ಣ ಅಜ್ಜಿ ಕೊಟ್ಟಿ
ಅಲ್ಲಂತೂ ಲಾಸ್ಟ್ ಸಣ್ಣ ಸಣ್ಣ ಮಕ್ಕಳು ಆಟ ಆಡೋದು.
ಅಲ್ಲಿ ಅಂಗನವಾಡಿ ಐತೆ ನೋಡ್ರಿ ಲೇಔಟ್ ಅಲ್ಲಿ,
ಏನ್ ನಾಯಿ ಅಷ್ಟು ನಾಯಿನ ಏನ ಯಾವ ನಾಯಿನ?
ಎಲ್ಲ ನಾಯಿಗಳು ಒಂದೊಂದು ಏರಿಯಾದ ಒಂದೊಂದು ಕಷ್ಟ.
ಗುಂಪು ನಾಯಿ ಎಲ್ಲ ಗುಂಪು ಬೀದಿ ನಾಯಿ, ಮಕ್ಕಳು
ಪ್ರತಿ ಏರಿಯಾದಲ್ಲೂ
ಬೀದಿ ನಾಯಿ ಎಲ್ಲ, ಬೀದಿ ನಾಯಿ ಎಲ್ಲ ಅದು.
ಹೋಗಂಗಿಲ್ಲ ಶಾಲೆಗೆ.
ಒಂದು ಏರಿಯಾ ಸಮಸ್ಯೆ ಅಲ್ಲ, ಪ್ರತಿ ಒಂದು ಏರಿಯಾ ಸಮಸ್ಯೆನು. ನೀವು ಈ ಕಡೆ ಆನೋಟಿ ಸರ್ಕಲ್ ಹತ್ರ ಮುಂದ್ಗಡೆ ಹೋದ್ರೆ ಅಲ್ಲಿ ಒಂದು ಸಮಸ್ಯೆ, ಇಲ್ಲಿ ಕೆಳಗಿನ ಕೆರೆ ಹೋದ್ರೆ ಅಲ್ಲಿ ಒಂದು ಸಮಸ್ಯೆ, ಉತ್ತರಾಶಾಸ್ತ್ರ ಅದೊಂದು ಸಮಸ್ಯೆ.
ಉತ್ತರಾ ಶಾಲೆ ಹತ್ರ ಅಲ್ಲಿ ಒಂದ್ ಗ್ಯಾಂಗ್ ಐತಿ. ಮಕ್ಕಳೆಲ್ಲ ದೊಡ್ಡವರೇ ಓಡಾಡೋದು ಕಷ್ಟ ಐತೆ.
ಹಿಂಡ್ಗಟ್ಲೆ ಅದಾವ. ಹಾ, ಹೆಣ್ಮಕ್ಳು ಅದಾವ.
ಹಂಗೆ ಲಾಸ್ಟ್ ಟೈಮ್ ಹಿಡಿದ್ರಣ ಅವೆಲ್ಲ ಎಲ್ಲೋದು ಆಪರೇಷನ್ ಮಾಡ್ಸಿದ್ರೆ ಸುದ್ದಿ ಇತ್ತು, ನಾವು ಬಿಡು ಹಿಡ್ದಾರ ಅಂತ ಸುಮ್ಮನೆ ಇದ್ವಿ. ಹಂಗಿದ್ರೆ ಅದು ಎಲ್ಲೋದು?
ಅದು ತಗೊಂಡೋಗಿ ನಾವು ಬೇರೆ ಊರಾಗ ಬಿಡ್ತಾವೆ ಅಲ್ಲ, ಗಿಡದಾಗ ಬಿಡ್ತಾರ.
ಹಾ, ಹಂಗಿದ್ರೆ ಬೇರೆ ಊರ್ನ ಯಾರು ತಂದು ಇಲ್ಲಿ ಬಿಟ್ಟಾರ? ಹಾ,
ಈಗ ಅದ್ರ ಬೇರೆ ಏನ್ ಕಾನೂನು ಬಂದೈತಂದ್ರ ಕೊಲ್ಲಂಗಿಲ್ಲ.
ಕೊಲ್ಲಂಗಿಲ್ಲ. ಮುಂಚೆಲ್ಲ ಕೊಂದು ಜೆ ಸಿ ಬಿಯಿಂದ ತೆಗೆದು ಹಾಕ್ಬಿಡ್ತಿದ್ವಿ. ಈಗ ಪರವಾಗಿಲ್ಲ, ಕೊಲ್ಲಂಗಿಲ್ಲ.
ನೀವು ಈ ತರ ಅಲ್ಲಣ್ಣ, ಅಣ್ಣ ಈ
ಈಗ
ಸ್ಲೋ ಪಾಯ್ಸನ್ ಮಾಡಿ ನಾಯಿ ಬಿಡ್ರಿ ಅದನ್ನ.
ಜನ ಸ್ವಲ್ಪ ಹಿಂಗ್ ಬಂದಾಗ ಹಿಂಗ್ ಪ್ರತಿಕ್ರಿಯೆ ಅದು ಏನೋ ಚೇಂಜ್ ಮಾಡ್ಬೋದಲ್ಲ, ಏನಾರು ಹೋರಾಟ ಮಾಡಿ ಏನ್ ಮಾಡ್ಬೇಕು ಹಿಂಗ್ ಮಾಡಿದ್ರೆ?
ಈಗ ನಾಳೆಯಿಂದ ಇಡ್ಸ್
ಹಾ ಇಡ್ಸಲ್ಲಣ್ಣ ಇವರು ದೇವರಣ್ಣ
ನೋಡ, ಇಲ್ಲಿಂದ ಹತ್ತು ಕಿಲೋಮೀಟರ್.
ನನ್ನ ನನ್ನ ಜವಾಬ್ದಾರಿ,
ಇಡ್ಸಲ್ಲಣ್ಣ. ನಿಮ್ ಮಾತಿ ನಾವು ಬೆಲೆ ಕಟ್ಟು ಹೋಗೋದು, ಇವ್ರ ಮತ್ತೆ ಅದೇ ಹಳೆ ಪಂಚಾಯತ್ಗೆ ಮಾಡೋದು. ಎಷ್ಟ್ ಸಲ ಹೇಳಿಲ್ಲಣ್ಣ, ಎಷ್ಟ್ ಸಲ ಹೇಳಿಲ್ಲ ಹೇಳ್ರಿ.
ನನ್ನ ನನ್ನ ಜವಾಬ್ದಾರಿ.
ನಿಮ್ ಮಾತು ಕೇಳೋದು, ನಾವು ಬೆಲೆ ಕಟ್ಟು ಹೋಗೋದು.
ನಿನ್ನೆ ಕೋಳಿ
ಇವ್ರ ಐತಲ್ಲ, ಇವ್ರ ಮಾತಿ ಸುಮ್ಮನಿರ್ತಾರೆ. ನಾವು ಮತ್ತೆ ನಿಮ್ಮ ಹತ್ರ ಬಂದು ಮಾತಾಡೋಕೆ ಅವ್ರಿಗೆ ಕರೀರಿ, ರಾಜು ಕರೀರಿ, ಆ ಪರಿಶ್ರಮ ನೀನು ಯಾರಿದಲ್ಲ ಅವ್ರು ಕರೀರಿ, ಬರ್ಲಿ ಅವ್ರು.
ಅಣ್ಣ, ನಿನ್ನೆ ಒಂದು ಹುಂಜಕ್ಕೆ ಬಾಯಿ ಹಾಕಿದ್ದು ಕತ್ಕೊಂಡ್ ಬಂದೀವಿ. ಈಗ ಅನಿತಕ ಒಂದು ಕೆರೆಗದ.
ಇಲ್ಲ ಕೋರ್ಟಿಗೆ ಹೋದವರು ಮನೆಗೆ ಏನಾದ್ರು ಕೊಡ್ರಿ. ನಾಳೆಯಿಂದ ನಾನು ಇಡಿಸ್ತೀನಿ.
ನೀವು ಮಾತಾಡ್ರಿ ಅಣ್ಣ ಅವ್ರ ಹೆಸರು. ಇನ್ಮೇಲೆ ನಮ್ಗೆ ನಂಬಿಕೆ ಐತೆ, ನೀವು ಮಾತಾಡೋಣ.
ನನ್ನ ಜವಾಬ್ದಾರಿ.
ನೀವು ಮಾತಾಡ್ರಿ ಅಣ್ಣ, ಹೆಸರು ಮಾತಾಡ್ರಿ ಒಂದ್ಸಲ ಮಾತಾಡ್ರಿ. ಸಬ್ ಠೀಕ್ ರಾಜಣ್ಣ ಆದವ
ಭಾಯ್ ಸಬ್ ದೇಖೋ.
ನೀವು ಮಾತಾಡ್ರಿ
ಕೋಳಿ ಪೂರ್ತಿ ಹೋಗ್ಬಿಟ್ಟೈತ್ರಿ. ನಾನೇ ಹೋಗಿ ನೋಡ್ಕೊಂಡು ಕೊಟ್ಟು ಹೋಗ್ಬಿಟ್ಟೈತಿ.
ಯಾರೇ ನಾಯಿ ಸಾಕ್ಲಿ, ಪರ್ಮಿಷನ್ ನಾಯಿ ಸಾಕ್ಬೇಕು ಯಾರೇ ಇರ್ಲಿ.
ನಾಳೆಯಿಂದ ನಾಳೆ ಒಂದ್ ದಿವಸ ಬಿಡ್ರಿ, ಸೋಮವಾರದಿಂದ ನಾಳೆ ರಜೆ ಐತಿ.
ಬೀದಿ ಮೇಲೆ ಅಲ್ಲ, ಬೀದಿ ನಾಯಿ.
ಅಣ್ಣ. ಇದಕ್ಕೆ ಅವ್ರು ಪರಿಹಾರನೂ ಕೊಡಿಸ್ಬೇಕು. ಇದು ಹಿಂಗೆ ಮಾಡಂಗಿಲ್ಲ ಇದು. ಅವ್ರಿಗೆ ಹೋಗ್ಬೇಕಾದ್ರೆ ಇಲ್ಲ ಅವ್ರ ಸಂಬಳದಾಗ ದುಡ್ಡು ಕೊಡ್ಲಿ,
ಕೇವಲ ನಾಯಿ ಹಿಡಿದ್ರೆ ಆಗಲ್ಲ ಅಣ್ಣ, ಇದೇ ಇಂಥ ಬಹಳ ಆಗಿದೆ ಸಮಸ್ಯೆ. ಇದು ಕಂಡಿ ಕಂಡ್ರದಷ್ಟೇ. ಇಂಥ ಮಕ್ಕಳನ್ನ ಹೊತ್ಕೊಂಡು ಹೋಗಿ
ಅವ್ರ ಸಂಬಳದಾಗ ದುಡ್ಡು ಕೊಡ್ಲಿ, ಬೇಕಿದ್ರೆ ಪರಿಹಾರ ಕೊಡ್ಬೇಕು. ಅವ್ರು ನೇರ ಹೊಣೆ ಅವರೇ.
ರಾಜಣ್ಣ, ಇಂಥ ಸಣ್ಣ ಸಣ್ಣ ಕುರಿಗಳೆಲ್ಲ ಹೊತ್ಕೊಂಡು ಹೋಗ್ತಾರೆ. ಇದಕ್ಕೆ ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು, ಒಬ್ಬರದಲ್ಲ.
ಹೋಗಂಗಿಲ್ಲ, ಈಗ ಎಲ್ಲಿ ನನಗೆ ಅಲ್ಲಿ ಕಬ್ರಸ್ತಾನದಾಗ ಒಂದು ಊರಿಗೆ ಬೆಳಗ್ಗೆ ಸಾಯಂಕಾಲ ಅಲ್ಲಿ ಇರ್ತೇನೆ. ಸೋಮವಾರದಿಂದ ನಾನು ಮಾಡಿಸ್ತೀನಿ
ನಾಳೆ ಇಡ್ಸಕ್ಕಿಲ್ರಿ ಅಣ್ಣ, ಬೇಡ. ನಾವು ಅವ್ರಿಗೆ ಸಹಕಾರ ಮಾಡ್ತೀವಿ ಬೇಕಾದ್ರೆ.
ಭಾನುವಾರ, ನಾಳೆ ಭಾನುವಾರ, ನಾಳೆ ಭಾನುವಾರ
ಜನ ಕಡಿಮೆ ಇದಾರೆ ನಿಮ್ಮ ಹತ್ರ, ಜನ ಕಡಿಮೆ ಇರ್ಲಿ, ಬಾಣವರ ಇರ್ಲಿ, ನಾವು ಊರ ಸುತ್ತ ಹಿಡೀಲಿ.
ನಾನೇನಾರು ವ್ಯವಸ್ಥೆ ಮಾಡ್ತೀನಿ, ನಾನೇನಾರು ವ್ಯವಸ್ಥೆ ಏ
ಜನ ಕಡಿಮೆ ಇದ್ರೆ ನಾವು ನಿಂತ್ಕೊಂತೀವಿ ಬೇಕಾದ್ರೆ. ಕೊಡೋದು ಸಬ್ಬಿ ಅಮ್ಮ ಬಾಕೈದ ಗೌ ಬಾಕೋನ ಕುತ್ಯಾಸಿ.
ಹಾ
ನನ್ನ ಮ್ಯಾಗ ನಂಬಿಕೆ ಐತಿಲ್ಲ ಎಲ್ಲರಿಗೂ.
ಏ ಇದೇ ಅಣ್ಣ, ಅದೇ ಮತ್ತೆ ಮತ್ತೆ ಬಂದಿರೋದು.
ಅಣ್ಣ ನೀವು ಬರ್ತೀರಿ, ಮಾತಾಡ್ತೀರಿ, ನಾವು ಸುಮ್ಮನೆ ಹೋಗ್ತೀರಿ. ಅವರಿಗೆ ಏನು ಬಿಸಿ ಮುಟ್ಟಿಲ್ಲ ಇಲ್ಲಿವರೆಗೆ, ಬಿಸಿ ಮುಟ್ಬೇಕು ಅವರಿಗೆ.
ನಾನೇನಾರು
ಒಂದು ಎಂಡೋರ್ಸ್ಮೆಂಟ್ ಕೊಡ್ರಿ, ಮಾತಾಡಿ.
ಹಾಂ, ನಾಳೆಯಿಂದ ಒಂದು ವ್ಯವಸ್ಥೆ. ಈ ಸಾಯಂಕಾಲ ನಾನು ಏನೋ ಮಾಡ್ತೇನೆ ತಗೊಳ್ಳಿ.
ಅಣ್ಣ, वो परिहार के बारे में जरा बोलो, कोई करो, बात करो.
ಪರಿಹಾರಕ್ಕೆ ಬಲ್ಬೇಕು ಕರೋಣ ಕರೆ ಆಚೆ ಪೈಸೆ ದೇವಿ ದಾಖಲಾತಿ ಉಸೆ.
ರಾಜಣ್ಣವ್ರ ಮಾತಿಗೆ ಸರ್, ರಾಜಣ್ಣವ್ರ ಮಾತಿಗೆ ಮರ್ಯಾದೆ ಕೊಟ್ಟು ಎಲ್ಲ ಯುವಕರು ಹೋಗ್ತಾ ಇದ್ದಾರೆ.
ಹಾ, ದಯವಿಟ್ಟು ಉಳ್ಸ್ಕೊಂಡ್ರಿ.
ದಯವಿಟ್ಟು ಇದು ಆದಷ್ಟು ಬೇಗ ಆಗಿಲ್ಲ ಅಂದ್ರೆ, ಅವ್ರ ಮಾತಿಗೆ ನೀವು ಮರ್ಯಾದೆ ಕೊಟ್ಟಿಲ್ಲ ಆಗಿಲ್ಲ ಅಂತ ಹೇಳಿದ್ರೆ ನಾವು ಪುರಸಭೆಗೆ ಮುತ್ತಿಗೆ ಹಾಕೋದು ಗ್ಯಾರಂಟಿ.
ನಾನು ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿ ಸರಿ, ನಾನು ಅಲ್ಲಿ.
ಬರ್ದು ಕೊಡ್ರಿ ನೀವು.